ಆತ್ಮೀಯರೇ, ಇನ್ನೇನೋ ಕೆಲವೇ ದಿನಗಳಲ್ಲಿ ಹಬ್ಬ ಹರಿದಿನಗಳ ಸಾಲು ಸಾಲು ಕಾರ್ಯಕ್ರಮಗಳು ಬರಲಿಕ್ಕಿದೆ. ಅದರಲ್ಲಿಯೂ sullia ತಾಲೂಕಲ್ಲಿ ಅತ್ಯಂತ ಹೆಸರುವಾಸಿಯಾಗಿರುವಂಥ ಪ್ರಸಿದ್ಧವಾದಂಥ ಹಬ್ಬ ಅಂತ ಹೇಳಿದರೆ ಅದು sullia ದಸರಾ 2024. ಕಳೆದ 52 ವರ್ಷಗಳಿಂದ ನಿರಂತರವಾಗಿ ಸುಳ್ಯದಲ್ಲಿ S6 ಅನ್ನುವಂಥ ಹೆಸರಿನಲ್ಲಿ ಶ್ರೀ ಶಾರದಾಂಬಾ ಸೇವಾ ಸಮಿತಿಯ ಮೂಲಕ ಶಾರದಾಂಬ ಉತ್ಸವ ನಂತರದ ದಿನಗಳಲ್ಲಿ ಅದು sullia ದಸರಾವಾಗಿ ಪರಿವರ್ತನೆಗೊಂಡು ಇಡೀ ಊರಿಗೆ ಊರೇ ಸಂಭ್ರಮಿಸುವಂಥ ಒಂದು ಹಬ್ಬವಾಗಿದೆ. ಇವತ್ತು ಅಂದರೆ ಈ ವರ್ಷದ 2024ರ 53ನೇ ವರ್ಷದ ಶಾರದಾಂಬ ಉತ್ಸವ ಅಂದರೆ ದಸರಾವನ್ನು ಬಹಳಷ್ಟು ವಿಜೃಂಭಣೆಯಿಂದ ಮಾಡಬೇಕನ್ನುವಂಥ ನಿಟ್ಟಿನಲ್ಲಿ ಇವತ್ತು ಶಾರದಾಂಬ ಸೇವಾ ಸಮಿತಿ ಹಾಗೆ ಸೇವಾ ಟ್ರಸ್ಟ್ ಮತ್ತು ಶಾರದಾಂಬ ಉತ್ಸವ ಸಮಿತಿ ಎಂಬ ಸಮಿತಿಗಳ ಮೂಲಕ ಈ ಒಂದು ಕಾರ್ಯಕ್ರಮದ ಆಯೋಜನೆಗೆ ಈಗಾಗಲೇ ಮುಂದಡಿ ಇಟ್ಟಿದ್ದಾರೆ. ಇವತ್ತು ನಮ್ಮ ಜೊತೆ ಆ ಒಂದು ಎಲ್ಲ ಸಮಿತಿಗಳ ಪದಾಧಿಕಾರಿಗಳು ಕೂಡ ಇವತ್ತು ಸುದ್ದಿ ಚಾನಲ್ ಮೂಲಕ ಜನತೆಗೆ ಆ ಕಾರ್ಯಕ್ರಮದ ವಿವರವನ್ನು ನೀಡಲಿಕ್ಕೆ ನಮ್ಮ ಜೊತೆ ಸೇರಿದ್ದಾರೆ. ಬಂದಿರತಕ್ಕಂಥ ಆ ಒಂದು ಸಮಿತಿಗಳ ಪದಾಧಿಕಾರಿಗಳನ್ನು ಮೊದಲಾಗಿ ತಮಗೆ ಪರಿಚಯಿಸ್ತೇನೆ. ಅವರನ್ನು ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸ್ತಾ, ಈ ವರ್ಷದ sullia ದಸರಾ 2024 ಯಾವ ರೀತಿಯಾಗಿ ನಡೀತದೆ, ಯಾವ ರೀತಿಯ ಆಯೋಜನೆಗಳನ್ನು ಮಾಡಿಕೊಳ್ತಾರೆ, ಕಾರ್ಯಕ್ರಮದ ವಿಶಿಷ್ಟತೆ ಏನು ಎಂಬುದರ ಬಗ್ಗೆ ವಿವರವನ್ನು ಕೂಡ ಅವರ ಮಾತಿಂದಲೇ ನಾವು ತಿಳ್ಕೊಳ್ಳೋಣ. ಇವತ್ತು ಮೊದಲಾಗಿ ನಮ್ಮ ಜೊತೆ ಸೇರಿಕೊಂಡವರು ಏನು ಹೊಸದಾಗಿ ಇವತ್ತು ಆ ಶಾರದಾಂಬ ಉತ್ಸವ ಸಮಿತಿ ಅನ್ನುವಂಥದ್ದನ್ನು ರಚನೆ ಮಾಡಿದ್ದಾರೆ. ಸೊ ಆ ಒಂದು ಸಮಿತಿಯ ಅಧ್ಯಕ್ಷರಾಗಿ ಸುಳ್ಯದ KVG Ayurveda medical ಕಾಲೇಜಿನ ಆಡಳಿತಾಧಿಕಾರಿಯಾಗಿರ್ತಕ್ಕಂಥ ಡಾಕ್ಟರ್ ಲೀಲಾಧರ್ DV ಇವರನ್ನು ಅಧ್ಯಕ್ಷರನ್ನು ಆಯ್ಕೆ ಮಾಡಿದ್ದಾರೆ. ಸೊ ಅವರನ್ನು ಆತ್ಮೀಯವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸಿದ್ದೇನೆ. ಹಾಗೆಯೇ ಸುಳ್ಯದಲ್ಲಿ ಶಾರದಾಂಬಾ ಸೇವಾ ಸಮಿತಿ ಅನ್ನುವಂಥ ಸಮಿತಿ ಕಳೆದ ನಾನು ಹೇಳಿದಾಗೆ 52 ವರ್ಷಗಳಿಂದ ನಿರಂತರವಾಗಿ ಈ ಒಂದು ಕಾರ್ಯವನ್ನು ಮಾಡ್ತಾ ಬರ್ತಾ ಇದೆ. ಇಡೀ ಊರಿಗೆ ಊರೇ ಸೇರಿಸಿಕೊಂಡು ಬಹಳಷ್ಟು ವಿಜೃಂಭಣೆಯನ್ನು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವ ಮೂಲಕ ಮನೆ ಮಾತಾಗಿರುವಂಥ ಒಂದು ಸಮಿತಿಯಾಗಿದೆ. S6 ಅನ್ನುವಂಥ ಹೆಸರಲ್ಲೇ ಅದು ಬಹಳಷ್ಟು ಪ್ರಸಿದ್ಧಿಯನ್ನು ಪಡೆದಿದೆ. ಈ ಒಂದು ಸಮಿತಿಯ ಗೌರವಾಧ್ಯಕ್ಷರಾಗಿ ನಮ್ಮ ಜೊತೆ ಇರುವವರು ಗೋಕುಲ್ದಾಸ್ sullia ಸರ್, ತಮಗೆ ಕೂಡ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಹಾಗೆಯೇ ಶಾರದಾಂಬ ಉತ್ಸವ ಸಮಿತಿಯ ಒಬ್ಬ ಅಧ್ಯಕ್ಷರಾಗಿ ಈಗಾಗಲೇ ಆಯ್ಕೆಗೊಂಡಿರುವವರು, ಹಲವಾರು ಕ್ಷೇತ್ರದ ಧಾರ್ಮಿಕ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡು ಹಲವಾರು ಕ್ಷೇತ್ರದಲ್ಲಿ ಬ್ರಹ್ಮಕಲಶೋತ್ಸವ ಇರ್ಬೋದು, ಇನ್ನಿತರ ಸೇವಾ ಕಾರ್ಯಗಳಲ್ಲಿ ಇರ್ಬೋದು, ಅದರ ಒಬ್ಬ ಪದಾಧಿಕಾರಿಯಾಗಿ ಅಧ್ಯಕ್ಷರಾಗಿ ಮುಂಚೂಣಿಯಲ್ಲಿ ನಿಂತು ಸಾಮಾಜಿಕವಾಗಿ ಗುರುತಿಸಿಕೊಂಡವರಂಥ ಶ್ರೀಯುತ ನಾರಾಯಣ್ ಕೇಕಡ್ಕ ಇವತ್ತು ಶಾರದಾಂಬ ಸೇವಾ ಸಮಿತಿಯ ಅಧ್ಯಕ್ಷರಾಗಿದ್ದಾರೆ. ಸೊ ಅವರನ್ನು ಕೂಡ ಈ ಸಂದರ್ಭದಲ್ಲಿ ಆತ್ಮೀಯವಾಗಿ ಸ್ವಾಗತಿಸಿದ್ದೇನೆ. ಹಾಗೆಯೇ ಶಾರದಾಂಬ ಉತ್ಸವ ಅಂತ ಹೇಳಿದರೆ ದೂರದ ಊರಲ್ಲಿರುವಂಥ ಬೆಂಗಳೂರಲ್ಲಿರುವಂಥ ನವೀನ್ ಚಂದ್ರವರು ಎಲ್ಲಿದ್ದರೂ ಸುಳ್ಯಕ್ಕೆ ಬಂದೇ ಬರ್ತಾರೆ. ಇವತ್ತು ಶಾರದಾಂಬ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಸರ್, ತಮ್ಮನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸಿದ್ದೇನೆ. ಜೊತೆಯಲ್ಲಿ ಒಬ್ಬ ಯುವ ನಾಯಕನಾಗಿ ಗುರುತಿಸಿಕೊಂಡು ಸಾಮಾಜಿಕವಾಗಿ ಚಟುವಟಿಕೆಯಲ್ಲಿ ನಿರಂತರವಾಗಿರುವಂಥ ರಾಜು ಪಂಡಿತ್ ಈ ಸಮಿತಿಯ ಒಬ್ಬ ಪ್ರಧಾನ ಕಾರ್ಯದರ್ಶಿಯಾಗಿದ್ದಾರೆ. ಸರ್, ತಮ್ಮನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸಿದ್ದೇನೆ. ಜೊತೆಯಲ್ಲಿ ಇನ್ನೊಬ್ಬ ಯುವಕ ಸಾಮಾಜಿಕವಾಗಿ ಇನ್ನಿತರ ಧಾರ್ಮಿಕ ಕ್ಷೇತ್ರದಲ್ಲಿ ಕೂಡ ತೊಡಗಿಸಿಕೊಂಡಿರುವಂಥ ಶ್ರೀಯುತ ಸತೀಶ್ KG ಇವರು ಕೂಡ ಈ ಸಮಿತಿಯ ಉಪಾಧ್ಯಕ್ಷರಾಗಿದ್ದಾರೆ. ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸಿದ್ದೇನೆ.
ಎಲ್ಲ ಪದಾಧಿಕಾರಿಗಳನ್ನು ಸ್ವಾಗತಿಸಿದ್ದೇವೆ. ಆದರೆ ನಾವು ಬಹಳಷ್ಟು ತಿಂಗಳ ಮೊದಲೇ ಇವತ್ತು ಈ ಒಂದು ಶಾರದಾಂಬ ಉತ್ಸವದ, ದಸರಾ ಉತ್ಸವದ ಆಯೋಜನೆಗೆ ಸಿದ್ಧರಾಗಿದೆ ಅನ್ನುವಂಥ ಒಂದು ತಂಡವನ್ನು ಕಟ್ಟಿಕೊಂಡು ಇವತ್ತು ನಮ್ಮ ಜೊತೆ ಬಂದಿದ್ದಾರೆ. ಸೊ ನಮ್ಮ ಮಾಧ್ಯಮದ ಮೂಲಕ ಜನತೆಗೆ ಮುಂದಿನ ದಿನಗಳಲ್ಲಿ ಈ ಕಾರ್ಯಕ್ರಮ ಯಾವ ರೀತಿಯಾಗಿ ನಡೀತದೆ, ಹೇಗೆ ಈ ಕಾರ್ಯಕ್ರಮವನ್ನು ಮಾಡಬೇಕನ್ನುವಂಥ ಒಂದು ಮಹತ್ವಾಕಾಂಕ್ಷೆಯ ಒಂದು ಕಲ್ಪನೆಯನ್ನು ಇಟ್ಕೊಂಡು ನಮ್ಮ ಜೊತೆ ಇವತ್ತು ಮಾತಾಡಲಿಕ್ಕಿದ್ದಾರೆ. ಮೊದಲಾಗಿ ಈ ಒಂದು ಶಾರದಾಂಬ ಉತ್ಸವ ಸಮಿತಿಯ ಅಧ್ಯಕ್ಷರಾದಂಥ ಡಾಕ್ಟರ್ ಲೀಲಾಧರ್ DV ಅವರು ಈ ಕಾರ್ಯಕ್ರಮದ ಬಗ್ಗೆ ಮಾತಾಡಲಿಕ್ಕಿದ್ದಾರೆ. ಸರ್, ಹೇಳಿ.
ಎಲ್ಲರಿಗೂ ನಮಸ್ಕಾರಗಳು. ಪ್ರಪ್ರಥಮವಾಗಿ ಚೆನ್ನಕೇಶವ ದೇವರ ಆಶೀರ್ವಾದವನ್ನು ಬೇಡ್ತಾ, ಸುಳ್ಯದ ಅಮರಶಿಲ್ಪಿ ದಿವಂಗತ ಕುರುಂಜಿ ವೆಂಕಟರಮಣಗೌಡರ ನೆನೆಸ್ಕೊಳ್ತಾ, ಸುಮಾರು 53 ವರ್ಷಗಳಿಂದ ಸತತವಾಗಿ ಶಾರದೋತ್ಸವ ಸುಳ್ಯ ದಸರಾ ಹಬ್ಬವನ್ನು ನಡೆಸ್ಕೊಂಡು ಬರ್ತಿರುವಂಥ ನಮ್ಮ ವಿವಿಧ ಸಮಿತಿಗಳ ಗೌರವಾಧ್ಯಕ್ಷರು ಗೋಕುಲ್ದಾಸ್ರವರಿದ್ದಾರೆ. ಹಾಗೆಯೇ ಶಾರದಾ ಉತ್ಸವ ಸಮಿತಿಯ ಅಧ್ಯಕ್ಷರಾಗಿರುವಂಥ, ಸೇವಾ ಸಮಿತಿ ಅಧ್ಯಕ್ಷರಾಗಿರುವಂಥ ನಾಣಿಕೆ ಕಡ್ಕ ಅವರು, ಟ್ರಸ್ಟಿನ ಅಧ್ಯಕ್ಷರಾಗಿರುವಂಥ ನವೀನ್ ಚಂದ್ರ ಅವರು, ಹಾಗೆ ಕಾರ್ಯದರ್ಶಿಗಳು ರಾಜು ಪಂಡಿತ್ ಅವರು, ಉಪಾಧ್ಯಕ್ಷರು ಸತೀಶ್, ಎಲ್ಲರೂ ನಾವೆಲ್ಲರೂ ಸೇರಿದ್ದೇವೆ. ಬಹುಶಃ ನಿನ್ನೆಯ ದಿವಸ ಸುಳ್ಯದ ಪ್ರಮುಖ ಪ್ರತಿಭೆಗಳನ್ನು ಒಂದಾಗಿರುವಂಥ ಎಲ್ಲ ಹಿರಿಯರನ್ನು ಕಿರಿಯರನ್ನು ನಾವು ಯುವಜನ ಸಂಯುಕ್ತ ಮಂಡಳಿಯಲ್ಲಿ ಒಟ್ಟು ಸೇರಿಸಿ ಈ ವರ್ಷದ ಒಂದು ಶಾರದೋತ್ಸವವನ್ನು ಯಾವ ಥರ ನಡೆಸಬೇಕು ಅಂತೇಳುವಂಥ ಒಂದು ಮುಂದಾಲೋಚನೆಗೋಸ್ಕರ ಒಂದು ಸಭೆಯನ್ನು ಕರೆದಿದ್ದೇವೆ. ಆ ಸಭೆಯಲ್ಲಿ ಬಹುಶಃ ಸುಳ್ಯದ ಎಲ್ಲ ಹಿರಿಯರು ಕಿರಿಯರು ಸೇರಿಕೊಂಡು ನನ್ನನ್ನು ಈ ವರ್ಷದ ಉತ್ಸವ ಸಮಿತಿಗೆ ಅಧ್ಯಕ್ಷರಾಗಬೇಕು ಅಂತ ಒಂದು ಒಳ್ಳೆಯ ಅವಕಾಶವನ್ನು ನನಗೆ ಕೊಟ್ಟಿದ್ದಾರೆ. ಸೊ ಪ್ರಥಮವಾಗಿ ಎಲ್ಲ ಈ ಶಾರದೋತ್ಸವ ಸಮಿತಿಯ ಪದಾಧಿಕಾರಿಗಳಿಗೂ ಹಾಗೂ ಸುಳ್ಯದ ಎಲ್ಲ ಹಿರಿಯರಿಗೂ ಕಿರಿಯರಿಗೂ ನನ್ನ ವಂದನೆಗಳು. ಸೊ ನಮ್ಮ ಪರಿಕಲ್ಪನೆ ಇಷ್ಟೇ, ಸುಳ್ಯ ದಸರಾ ಎನ್ನುವಂಥದ್ದು ಒಂದು ವಿಜೃಂಭಣೆಯ ಜಾತ್ರೋತ್ಸವ ಆಗಬೇಕು. ಕೇವಲ ವಿಜೃಂಭಣೆಯ ಜಾತ್ರೋತ್ಸವಕ್ಕಿಂತಲೂ ಹೆಚ್ಚಾಗಿ ನಮ್ಮ ನಾಡಿನಲ್ಲಿ, ನಮ್ಮ ರಾಜ್ಯಾದ್ಯಂತ, ನಮ್ಮ ದೇಶಾದ್ಯಂತ, ನಮ್ಮ ಸುಳ್ಯದಲ್ಲಿ ನಮ್ಮ ಧಾರ್ಮಿಕತೆಗೆ, ನಮ್ಮ ಸಂಸ್ಕೃತಿಗೆ, ಕಲೆಗೆ, ಪ್ರತಿಭೆಗೆ ನಾವೇನು ಗೌರವವನ್ನು ಕೊಡ್ತೇವೆ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಾವ್ಯಾವ ರೀತಿಯ ಧಾರ್ಮಿಕ ನಡವಳಿಕೆಗಳು ನಡೀತಾ ಇರ್ತವೆ, ಇಂಥವುಗಳೆಲ್ಲವನ್ನು ಪ್ರತಿಬಿಂಬಿಸುವಂಥ ಒಂದು ವಿಶೇಷವಾದಂಥ ಕಾರ್ಯಕ್ರಮಗಳು ಈ 9 ದಿವಸ ನಡಿಬೇಕು ಅಂತ ಹೇಳುವಂಥ ಕನಸನ್ನು ನಾವು ಇಟ್ಟುಕೊಂಡಿದ್ದೇವೆ. ಬಹುಶಃ ಬೇರೆ ಬೇರೆ ರೀತಿಯ ಕಾರ್ಯಕ್ರಮಗಳಿರ್ಬೋದು, ಧಾರ್ಮಿಕ ಕಾರ್ಯಕ್ರಮಗಳು ಒಂದೆಡೆ ನಡೀತಾ ಇರ್ತದೆ. ಆದ ನಂತರ ಸಂಜೆಯ ಹೊತ್ತಿಗೆ ಬೇರೆ ಬೇರೆ ಸಾಂಸ್ಕೃತಿಕ ಧಾರ್ಮಿಕ ಕಾರ್ಯಕ್ರಮಗಳು ನಡೀತವೆ. ಬೇರೆ ಬೇರೆ ಕಲೆಗಳನ್ನು ನಾವು ಗೌರವಿಸ್ತೇವೆ, ಬೇರೆ ಬೇರೆ ಕಲಾವಿದರನ್ನು ಕರೆಸ್ತೇವೆ, ಅವರನ್ನು ಕೂಡ ವೇದಿಕೆಯ ಮೇಲೆ ಅವರ ಕಲೆಯನ್ನು ಪ್ರತಿಬಿಂಬಿಸುವಂಥ ಒಂದು ವ್ಯವಸ್ಥೆಗಳನ್ನು ಮಾಡ್ತೇವೆ. ಇದನ್ನು ಸುಳ್ಯ ತಾಲೂಕಿನ ಎಲ್ಲ ಜನರು ಕಣ್ ತುಂಬಿಕೊಳ್ಬೇಕು. ಸುಳ್ಯ ತಾಲೂಕು ಹಾಗೂ ಪಕ್ಕದ ತಾಲೂಕಿನ ಎಲ್ಲರುಗಳು ಕೂಡ ಬಂದು ಈ 9 ದಿವಸದಲ್ಲಿ ಅಟ್ಲೀಸ್ಟ್ 1 or 2 days, 1 ಅಥವಾ 2 ದಿವಸಗಳು ಸುಳ್ಯದಲ್ಲಿದ್ದು ಈ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಬೇಕು ಅಂತ ಹೇಳುವಂಥದ್ದು ನಮ್ಮ ನಿರೀಕ್ಷೆ.
ಯಾಕಂದರೆ ಇಂಥ ಕಾರ್ಯಕ್ರಮಗಳು ನಡೆದಾಗ ನಮ್ಮ ಈಗ ಹೆಚ್ಚಾಗಿ ನಾವೇನು ಮಾಡ್ತೇವೆ, ಮೈಸೂರು ಮಡಿಕೇರಿ ಅಂದರೆ ದಸರಾ ಅಂದ್ಕೊಳ್ತೀವಿ. ನಮ್ಮ sullia ಕೂಡ ಮೈಸೂರು ದಸರಾದಷ್ಟೇ ವಿಜೃಂಭಣೆಯಿಂದಾಗಿ ನಡಿಬೇಕು. ಅದೇ ರೀತಿಯಾಗಿ ಸುಳ್ಯದ ಎಲ್ಲ ಸಂಘ ಸಂಸ್ಥೆಗಳು ಕೂಡ ನಮ್ಮ ಜೊತೆ ಕೈ ಜೋಡಿಸಬೇಕು. ಅದು ಮಹಿಳಾ ಸಂಘ ಸಂಸ್ಥೆಗಳಿರ್ಬೋದು, ಅಥವಾ ನಮ್ಮ ಬೇರೆ ಬೇರೆ ರೋಟ್ರಿ ಇರ್ಬೋದು, ಲಯನ್ಸ್ ಇರ್ಬೋದು, JC ಇರ್ಬೋದು, ಬೇರೆ ಬೇರೆ ಯುವಕ ಮಂಡಲಗಳು ಇರ್ಬೋದು, ಯುವತಿ ಮಂಡಳಿ, ನೀವೆಲ್ಲರೂ ಕೂಡ ಗ್ರಾಮ ಮಟ್ಟದ ಎಲ್ಲ ಸಂಘ ಸಂಸ್ಥೆಗಳು ಕೂಡ ನಮ್ಮ ಜೊತೆ ಕೈ ಜೋಡಿಸಬೇಕು. ಈ 9 ದಿವಸದ ಈ ಏನು ದಸರಾ ಉತ್ಸವ ಇದೆಯಲ್ಲ, ಬಹಳ ವಿಜೃಂಭಣೆಯಿಂದ ಆಗಬೇಕು. ಜೊತೆಗೆ ಇದರ ಸ್ತಬ್ಧ ಚಿತ್ರ ಮೆರವಣಿಗೆ, ಹೆಚ್ಚಿನ 10 ಹಲವು ಕಾರ್ಯಕ್ರಮವನ್ನು ನಾವು ಸಂಘಟಿಸ್ತಾ ಇದ್ದೇವೆ. ಬಹುಶಃ ಎಲ್ಲ ಕಾರ್ಯಕ್ರಮದ ವಿವರವನ್ನು ಮೇ ಬಿ ನಾರಾಯಣ ಕೆ ಕಡ್ಕ ಅವರು ನನಗಿಂತ ಹೆಚ್ಚು ವಿಸ್ತಾರವಾಗಿ ನಿಮಗೆ ಹೇಳಲಿಕ್ಕಿದ್ದಾರೆ. ಹಾಗಾಗಿ ನಾನು ಮತ್ತೆ ಮುಂದೆ ಅವರು ಈ ಬಗ್ಗೆ ತಮಗೆಲ್ಲರಿಗೂ ಕೂಡ ಮಾಹಿತಿಯನ್ನು ಕೊಡಬೇಕು ಅಂತ ಹೇಳ್ತಾ ಮತ್ತೊಮ್ಮೆ sullia ತಾಲೂಕಿನ ಸಮಸ್ತ ಊರಿನವರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ತಾವು ಸಂಜೆ ಹೊತ್ತು ಪ್ರತಿದಿನ 9ನೇ ತಾರೀಕು 9 ದಿವಸ ನಮ್ಮ ಏನು ದಸರಾ ನಡೀತದಲ್ಲ, ತಾವೆಲ್ಲರೂ ಬರಬೇಕು. ನಿಮ್ಮ ಮಕ್ಕಳನ್ನು ಮನೆಯವರನ್ನು ಕರ್ಕೊಂಡು ಬಂದು ಈ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿ ನಿಮ್ಮ ಮನೆಯವರಿಗೂ ನಿಮ್ಮ ನೆಂಟರಿಷ್ಟರಿಗೂ ಸುಳ್ಯದ ದಸರಾವನ್ನು ತೋರಿಸುವುದರ ಜೊತೆಗೆ ದಸರಾ ನಡೆಸುವಂಥ ನಮಗೆ ಒಂದು ಸಪೋರ್ಟ್ ಕೊಡಬೇಕು ಅಂತ ಈ ಮೂಲಕ ನಾನು ಕೇಳ್ಕೊಳ್ತಿದ್ದೇನೆ.
Okay, thank you sir. ಅಂದರೆ ಉತ್ಸವ ಸಮಿತಿಯ ಅಧ್ಯಕ್ಷರಾಗಿ ಒಂದು ಮಹತ್ತರವಾದ ಜವಾಬ್ದಾರಿಯನ್ನು ವಹಿಸಿಕೊಂಡು ಯಾವ ರೀತಿಯ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹೇಳುವಂಥ ಒಂದು ಕಲ್ಪನೆಯನ್ನು ಇಟ್ಕೊಂಡು ಡಾಕ್ಟರ್ ಲೀಲಾಧರ್ ಅವರು ಮಾತಾಡಿದ್ದಾರೆ. ಈ ಕಾರ್ಯಕ್ರಮ ಹೇಗೆ ನಡೀತದೆ, ಹೇಗೆ ನಡಿಬೇಕು ಅನ್ನೋದರ ಬಗ್ಗೆ ಭಾಳಷ್ಟು ಅನುಭವ ಇರುವಂಥ ನಾರಾಯಣ್ ಕೆ ಕಡ್ಕರ್ ಅವರು ಈ ಶಾರದಾಂಬ ಸೇವಾ ಸಮಿತಿ ಅಧ್ಯಕ್ಷರಾಗಿದ್ದಾರೆ. ಸೊ ಯಾವ ರೀತಿಯ ಕಾರ್ಯಕ್ರಮದ ಆಯೋಜನೆ ಮಾಡಬೇಕು ಅನ್ನುವಂಥ ಪ್ಲ್ಯಾನಿಂಗ್ ಅವ್ರ ಹತ್ರ ಖಂಡಿತವಾಗಿರುತ್ತೆ. ಸರ್, ಒಂದು ಆ ಪ್ಲ್ಯಾನಿಂಗ್ ಹೇಗಿದೆ ಅನ್ನೋದನ್ನು ತಿಳಿಸಿ ಸರ್.
ಎಲ್ರಿಗೂ ನಮಸ್ಕಾರ. ಈಗಾಗಲೇ ನಮ್ಮ ಶಾರದಾಂಬ ಉತ್ಸವ ಸಮಿತಿಯ ಅಧ್ಯಕ್ಷರು ನಮ್ಮನ್ನೆಲ್ಲರನ್ನ ಪ್ರೀತಿಯಿಂದ ಮುಂದಿನ ಉತ್ಸವಕ್ಕೆ ಅತ್ಯಂತ ಪ್ರೀತಿಯಿಂದ ಎಲ್ಲರನ್ನ ಸ್ವಾಗತಿಸ್ತಾರೆ. ನಮ್ಮಲ್ಲಿ ಶಾರದಾಂಬ ಸೇವಾ ಸಮಿತಿ, ಶಾರದಾಂಬ ದಸರಾ ಸೇವಾ ಟ್ರಸ್ಟ್, ಶಾರದಾಂಬ ಉತ್ಸವ ಸಮಿತಿ ಮತ್ತು ದಸರಾ ಉತ್ಸವ ಸಮಿತಿ sullia ತಾಲೂಕು, ಈ ಒಟ್ಟು 4 ತಂಡಗಳು ನಮ್ಮ ಸಮಿತಿಗಳು ಸೇರಿಕೊಂಡು ಅತ್ಯಂತ ವಿಜೃಂಭಣೆಯಿಂದ 53ನೇ ವರ್ಷದ ದಸರಾ ಉತ್ಸವವನ್ನು ಆಚರಿಸಬೇಕು ಅನ್ನುವಂಥ ಒಂದು ಮುಖ್ಯವಾದಂಥ ಒಂದು ಆಲೋಚನೆ ಇಟ್ಟುಕೊಂಡು ನಾವು ಈಗಾಗಲೇ ಅಂದರೆ ಸ್ವಲ್ಪ ಬೇಗನೆ ಒಂದು 2 ತಿಂಗಳು ಮೊದಲೇ ನಾವು ಈಗಾಗಲೇ ಕಾರ್ಯಗತ ಆಗಿದ್ದೇವೆ. ಈ ಎಲ್ಲ ಇದರಿಂದ ನಿಮಗೆಲ್ಲರಿಗೂ ಗೊತ್ತು, 1972ರಲ್ಲಿ ನಮ್ಮ ಶಾರದಾಂಬ ಸೇವಾ ಸಮಿತಿಯ ಆರಂಭ ಆಗಿದೆ. ಈಗಾಗಲೇ 52 ವರ್ಷಗಳನ್ನು ಮುಗಿಸಿಕೊಂಡು 53ನೇ ವರ್ಷಕ್ಕೆ ಪಾದಾರ್ಪಣೆಯನ್ನು ಮಾಡ್ತಾ ಇದ್ದೇವೆ. ಆರಂಭದ ದಿನಗಳಲ್ಲಿ 3 ದಿನದ ಉತ್ಸವ, ಆ ನಂತರ 5 ದಿನದ ಉತ್ಸವ, ನಂತರ 9 ದಿನದ ಉತ್ಸವವನ್ನು ಹಾಗೆ ನಾವು ಆಚರಿಸಿಕೊಂಡು 25 ವರ್ಷದಿಂದ ಅತ್ಯಂತ ಅದ್ಧೂರಿಯಾಗಿ ನಾಡಹಬ್ಬ, ಶಾರದಾಂಬ ಉತ್ಸವ ನಾಡಹಬ್ಬವಾಗಿ ನಮ್ಮ ಇಡೀ ತಾಲೂಕಿನ ಜನಗಳಿಗೆ ಒಂದು ಹೆಸರುವಾಸಿಯಾದಂಥ ಸುಳ್ಯದ, ನಮ್ಮ ತಾಲೂಕಿನ ಕೇಂದ್ರ ಭಾಗದಲ್ಲಿರುವಂತಹ ಸುಳ್ಯದಲ್ಲಿ ಅತ್ಯಂತ ಯಶಸ್ವಿಯಾಗಿ ವಿಜೃಂಭಣೆಯಿಂದ ನಡೀತಾ ಇರುವಂಥ ಒಂದು ಉತ್ಸವ ಅಂಥೇಳಿ ಈಗಾಗಲೇ ಹೆಗ್ಗಳಿಕೆ ಆಗಿಕೊಂಡು ಇದನ್ನು ನೋಡಲಿಕ್ಕೋಸ್ಕರ ಡಾಕ್ಟರ್ ಸರ್ ಹೇಳಿದಾಗೆ ಎಲ್ಲ ಭಾಗಗಳಿಂದಲೂ ಕೂಡ ಬಂದುಕೊಂಡು ಇದನ್ನು ನೋಡುವಂಥ ಒಂದು ವ್ಯವಸ್ಥೆ, ಮನರಂಜನೆಯನ್ನು ಒಂದು ಆಹ್ವಾದಿಸುವಂಥ ಒಂದು ವ್ಯವಸ್ಥೆಗೆ ನಾವು ಈಗಾಗಲೇ ಕಾಣ್ತಾ ಇದ್ದೇವೆ. ಅದರ ನಂತರ ಏನಾಯಿತು ಅಂತೇಳಿದ್ರೆ ನಿಮಗೆ ಗೊತ್ತು, ಒಂದು 50ನೇ ವರ್ಷವನ್ನು ನಾವು ಅತ್ಯಂತ ಅದ್ಧೂರಿಯಾಗಿ ಮಾಡಬೇಕು ಅನ್ನುವಂಥ ಒಂದು ಉದ್ದೇಶವನ್ನು ಇಟ್ಕೊಂಡಿದ್ದೆವು. ಕೊರೋನಾ, ಆ ಸಂದರ್ಭದಲ್ಲಿ ಕೊರೋನಾ ಬಂದಂಥ ಕಾರಣ ನಮಗೆ ಅದನ್ನು ಸಾಂಕೇತಿಕವಾಗಿ ಮಾತ್ರ ನಮಗೆ ಉತ್ಸವವನ್ನು ಮಾಡಲಿಕ್ಕೆ ಸಾಧ್ಯವಾಯಿತು. ಬಿಟ್ಟರೆ ಎಲ್ಲರನ್ನು ಏನು ನಾವು ಈ ಸಲ ನಾವು ಆಲೋಚನೆ ಮಾಡಿಕೊಂಡು ಇಡೀ ನಮ್ಮ ಸುಳ್ಯದ ಪ್ರಮುಖರನ್ನು, ಅತ್ಯಂತ ಪ್ರಮುಖರು ಮತ್ತು ಸುಳ್ಯ ಅಂತೇಳಿದರೆ ಸುಳ್ಯ ನಗರದನ್ನು ಮಾತ್ರ ಅಲ್ಲ, ಸುಳ್ಯ ತಾಲೂಕಿನ ಒಂದಷ್ಟು ಪ್ರಮುಖರನ್ನು ಸೇರಿಸಿಕೊಂಡು ಒಳ್ಳೆಯ ಒಂದು 25-30 ಜನರ ಒಳ್ಳೆಯ ಒಂದು ತಂಡವನ್ನು ಕಟ್ಟಿಕೊಂಡು ಸುಳ್ಯ ತಾಲೂಕಿಗೆ ಅತ್ಯಂತ ವಿಜೃಂಭಣೆಯಿಂದ ನಡೆಯುವಂಥ ಒಂದು ಒಳ್ಳೆಯ ಉತ್ಸವವನ್ನು ಕೊಡಬೇಕು. ನಮಗೆಲ್ಲರಿಗೂ ಗೊತ್ತಿರ್ಬೋದು, ನಾವು 9 ದಿನದ ಕಾರ್ಯಕ್ರಮವನ್ನು ನಮ್ಮ ಶಾರದಾಂಬ ವೇದಿಕೆಯಲ್ಲಿ ನಡೆಸಿಕೊಂಡು ಬರ್ತಾ ಇದ್ದೇವೆ. ಆದರೆ ಒಳ್ಳೆಯ ಕಾರ್ಯಕ್ರಮವನ್ನು ನಾವು ಸಾಮಾನ್ಯವಾಗಿ ನೋಡ್ತೇವೆ, ಒಂದು ದಿನದ ಒಳ್ಳೆಯ ಕಾರ್ಯಕ್ರಮಗಳನ್ನು ಬೇರೆ ಬೇರೆ ವೇದಿಕೆಗಳಲ್ಲಿ ತುಂಬ ಖರ್ಚು ಮಾಡಿ ಕೂಡ ಕೊಡುವಂಥ ಇದಿದೆ. ಆದರೆ ನಿರಂತರವಾಗಿ ಈ 8 ದಿನದ 9 ದಿನದ ಕಾರ್ಯಕ್ರಮವನ್ನು ಕೊಡುವಂಥ ವ್ಯವಸ್ಥೆ ನಮ್ಮ ಸುಳ್ಯದಲ್ಲಿ ಇಲ್ಲ. ಇದಕ್ಕೋಸ್ಕರ ಇಂಥ ಒಂದು ಒಳ್ಳೆಯ ತಂಡ, ಇಂಥ ಒಂದು ಪ್ರಮುಖರ ಒಂದು ತಂಡ ಎಲ್ಲರೂ ಕೂಡ ಕೈ ಜೋಡಿಸಿಕೊಂಡು ಒಟ್ಟು ಸೇರಿಕೊಂಡು ನಾವು ಅದನ್ನು ಒಂದು ಕಟ್ಟಿಕೊಂಡು ಬೆಳೆಸಿದರೆ ಖಂಡಿತವಾಗಿ ಕೂಡ ಸುಳ್ಯ ಜನತೆಗೆ ತಮಗೆಲ್ಲರಿಗೂ ಕೂಡ ಒಳ್ಳೆಯ ಒಂದು ಕಾರ್ಯಕ್ರಮವನ್ನು, ಸಾಂಸ್ಕೃತಿಕ ಕಾರ್ಯಕ್ರಮ, ಬೇರೆ ಬೇರೆ ಧಾರ್ಮಿಕ ಕಾರ್ಯಕ್ರಮದ ಎಲ್ಲವನ್ನು ಕೂಡ ನಮ್ಮ ನಾಡಿಗೆ ಕೊಡಲಿಕ್ಕೆ ಸಾಧ್ಯ. ಅದೊಂದು ತುಂಬ ಅಗತ್ಯ ಸುಳ್ಯಕ್ಕೆ, ಸುಳ್ಯ ಕೇಂದ್ರ ಭಾಗದಲ್ಲಿ ಅದನ್ನು ಕೊಡುವಂಥ ಒಂದು ತುಂಬ ಅಗತ್ಯ ಇದೆ ಅನ್ನುವಂಥ ಒಂದು ಮುಖ್ಯ ಆಲೋಚನೆಯನ್ನು ಇಟ್ಕೊಂಡು, ಮತ್ತೇನು ಡಾಕ್ಟರ್ ಸರ್ ಹೇಳಿದಾಗೆ ಎಲ್ಲ ಕಡೆಗಳಿಂದಲೂ ಕೂಡ ದಸರಾ ಈಗ ಮೈಸೂರಲ್ಲಿತ್ತು, ಮಡಿಕೇರಿಯಲ್ಲಿತ್ತು, ಮಂಗಳೂರಲ್ಲಿತ್ತು, ಎಲ್ಲ ಕಡೆ ಇತ್ತು. ಆದರೆ ಸುಳ್ಯದಲ್ಲಿ ದಸರಾ ಅಂತೇಳಿ ಆರಂಭ ಮಾಡಿದ್ದು ನಾವೊಂದು 17 ವರ್ಷಗಳಿಗಿಂತ ಮೊದಲು 2007ನೇ ಇಸವಿಯಲ್ಲಿ ನಾವೊಂದು ಅದಕ್ಕಿಂತ ಮೊದಲಿನ ಒಂದು ಘಟನೆ ನಿಮಗೆ ಗೊತ್ತಿರ್ಬೋದು. ಒಂದು ಗಲಭೆಯ ಸಂದರ್ಭದಲ್ಲಿ ನಮಗೆ ರಾತ್ರಿ ಹೊತ್ತು ಕಾರ್ಯಕ್ರಮಗಳಿರ್ಬೋದು, ಹಗಲೊತ್ತಿನ ಕಾರ್ಯಕ್ರಮಗಳಿರ್ಬೋದು, ಸಭಾ ಸಮಾರಂಭ ಯಾವುದು ಮಾಡದಂಥ ಒಂದು ನಮ್ಮ ದಕ್ಷಿಣ ಕನ್ನಡದಲ್ಲಿ ಆದಂಥ ಒಂದು ಗಲಭೆಯಿಂದಾಗಿ ಈ ಕಾರಣಕ್ಕೆ ಯಾವುದು ಆಗಬಾರ್ದು, ಮಾಡಬಾರ್ದು ಅಂತ ನಮಗೆ ಸ್ಟ್ರಿಕ್ಟಾದ ಅಂತ ಆರ್ಡರ್ ಇತ್ತು SP ಅವರಿಂದ. ಆ ಸಂದರ್ಭದಲ್ಲಿ ನಾವೆಲ್ಲ ಸುಳ್ಯ ಸಂಘ ಸಂಸ್ಥೆಯವರನ್ನು ಎಲ್ಲರನ್ನು ಒಟ್ಟಿಗೆ ಸೇರಿಸಿಕೊಂಡು ನಾವು ಹಗಲು ಹೊತ್ತೆ ಶ್ರೀ ಶಾರದೆಯ ಒಂದು ಶೋಭಾಯಾತ್ರೆಯನ್ನು ಮಾಡುವ ಮುಖಾಂತರ ನಾವು ಪೂರ್ತಿಯಾಗಿ ಆ ವರ್ಷದ ಉತ್ಸವವನ್ನು ಮುಗಿಸಿದೆವು. ಆ ಸಂದರ್ಭದಲ್ಲಿ ಹುಟ್ಟಿಕೊಂಡಂಥ ಒಂದು ಹೊಸ ಆಲೋಚನೆ ಅಂತ ಹೇಳಿದರೆ, ಸುಳ್ಯದಲ್ಲಿ ಕೂಡ ಒಂದು ದಸರಾ ನಾವು ಮಾಡೋಣ, ನಮ್ಮ ಸುಳ್ಯಕ್ಕೆ, ಸುಳ್ಯದ ತಾಲೂಕಿನ ಪ್ರತಿ ಪ್ರತಿ ಮನೆಯಿಂದಲೂ ಕೂಡ ಎಲ್ಲರನ್ನು ಬರುವ ಹಾಗೆ ಮಾಡೋಣ ಮತ್ತು ಹತ್ತಿರದ ನೆರೆಯ ರಾಜ್ಯ ಇರ್ಬೋದು, ನೆರೆಯ ತಾಲೂಕುಗಳಿರ್ಬೋದು, ಎಲ್ಲ ಕಡೆಯಿಂದಲೂ ಕೂಡ ಇಲ್ಲಿಗೆ ಬರುವಂಥ ಒಂದು ವ್ಯವಸ್ಥೆ ಮಾಡೋಣ ಅನ್ನುವಂಥ ದೃಷ್ಟಿಯಿಂದ ಅವತ್ತು ಆಗಿನ MLA ಅವರು ನಮ್ಮ ಅಂಗಾರ ಸಾಹೇಬರು ಅವರ ಅಧ್ಯಕ್ಷತೆಯಲ್ಲಿ ಒಂದಷ್ಟು ಪ್ರಮುಖರ ಎಲ್ಲರನ್ನ ಜೊತೆ ಸೇರಿಸಿಕೊಂಡು ನಮ್ಮ sullia ತಾಲೂಕಿನ ಪ್ರತಿ ಪ್ರತಿ ಗ್ರಾಮದಲ್ಲಿ ಕೂಡ ಒಂದೊಂದು ಉಪಸಮಿತಿಗಳನ್ನು ಮಾಡಿಕೊಂಡು ಎಲ್ಲ ರೀತಿಯಿಂದಲೂ ಕೂಡ ಒಂದು ದಸರಾ ಉತ್ಸವವನ್ನು ಆರಂಭಿಸಿದೆವು. ಆ ನಂತರದ ದಿನಗಳು ತಮಗೆಲ್ಲರಿಗೂ ಗೊತ್ತು. ಸುಳ್ಯದಲ್ಲಿ ಕಡಿಮೆ ಅಂತೇಳಿದರೆ 25-30ಕ್ಕಿಂತಲೂ ಅಧಿಕ ಸ್ತಬ್ಧ ಚಿತ್ರಗಳನ್ನು ಗ್ರಾಮ ಗ್ರಾಮಗಳಿಂದ ಬರುವ ಮುಖಾಂತರ ಎಲ್ಲ ನಮ್ಮ ಸುಳ್ಯದಲ್ಲಿ ಆ ಸಂದರ್ಭದಲ್ಲಿ ಏನು ನಮ್ಮ ಕೊನೆಯ ಪ್ರೊಸೆಷನ್ ಏನಿದೆ, ಶಾರದಾಂಬ ಸೇವಾ ಸಮಿತಿಯ ಶೋಭಾಯಾತ್ರೆ ಏನಿದೆ, ಆ ಸಂದರ್ಭದಲ್ಲಿ ನಮ್ಮ ಮುಖ್ಯ ರಸ್ತೆಯ ಇಕ್ಕಡೆಗಳಲ್ಲಿಯೂ ಕೂಡ 20, 25 ಸಾವಿರಕ್ಕಿಂತಲೂ ಹೆಚ್ಚು ಜನರು ಅದನ್ನು ನಿಂತು ನೋಡುವಂಥ ಆ ಒಂದು ಮನೋರಂಜನೆಗೋಸ್ಕರ ಸುಳ್ಯವನ್ನು ಸೇರುವಂಥ ಒಂದು ವಿಶಿಷ್ಟವಾದಂಥ ಒಂದು ಹಬ್ಬವನ್ನು ನಾವು ಆಚರಿಸಿಕೊಂಡು ಬರ್ತಾ ಇದ್ದೇವೆ. ತದನಂತರ 50ನೇ ವರ್ಷದಲ್ಲಿ ಕೊರೋನಾ ಅದು ಇದೆಲ್ಲ ಬಂದು ನಮಗೆ ಹೆಚ್ಚು ಅದನ್ನು ಮುಂದಕ್ಕೆ ತಗೊಂಡು ಹೋಗ್ಲಿಕ್ಕೆ ಆಗಲಿಲ್ಲ. ಆದರೆ ಈಗ ನಾವು ಏನು 50ನೇ ವರ್ಷದಲ್ಲಿ ಎಲ್ಲರನ್ನ ಸೇರಿಸಿಕೊಂಡು ಮಾಡಬೇಕು ಅನ್ನುವಂಥ ಆಲೋಚನೆ ಇತ್ತು, ಅದನ್ನು ಈಗ ನಾವು ಕಾರಣಾಂತರದಿಂದ ಸ್ವಲ್ಪ ತಡವಾಗಿದ್ದರೂ ಕೂಡ ಈಗ ಎಲ್ಲರನ್ನ ಸೇರಿಸಿಕೊಂಡು ಈ 9 ದಿನದ ಒಳ್ಳೆಯ ಕಾರ್ಯಕ್ರಮವನ್ನು ಕೊಡಬೇಕು ಅನ್ನುವಂಥ ಎಲ್ಲ ದೃಷ್ಟಿಯಿಂದಲೂ ಕೂಡ ಈಗಾಗಲೇ ನಮ್ಮ ಲೀಲಾಧರ್ ಡಾಕ್ಟರ್ ಅವರನ್ನು ಉತ್ಸವ ಸಮಿತಿಯ ಅಧ್ಯಕ್ಷರಾಗಿ ತಗೊಂಡು ಎಲ್ಲ 9 ದಿನದ ಉತ್ಸವದ ಬಗ್ಗೆ ಪೂರ್ತಿಯಾಗಿ ಯಾವ ರೀತಿ ಕಾರ್ಯಕ್ರಮ ಇರಬೇಕು ಮತ್ತು ಒಳ್ಳೆಯ ಕಾರ್ಯಕ್ರಮವನ್ನು ಹೇಗಿರಬೇಕು, ಈಗಾಗಲೇ ನಾವು ಕಾರ್ಯಕ್ರಮದ ಬಗ್ಗೆ ಈಗ ಕೂತ್ಕೊಂಡು ಚರ್ಚೆ ಮಾಡ್ತಾ ಇದ್ದೇವೆ. 4-5 ಒಳ್ಳೆಯ ಕಾರ್ಯಕ್ರಮವನ್ನು ಕೊಡಬೇಕು ಅನ್ನುವಂಥ ಒಂದು ದೊಡ್ಡ ಮನಸ್ಸಿದೆ. ತಮ್ಮೆಲ್ಲರ ಸಹಕಾರ ಮತ್ತು ಊರಿನ ಎಲ್ಲ ಭಕ್ತ ಬಾಂಧವರು, ಸಮಾಜದ ಎಲ್ಲ ಆತ್ಮೀಯರು ಎಲ್ಲರೂ ಕೂಡ ಬಂದು ಈ ಕಾರ್ಯಕ್ರಮವನ್ನು ವೀಕ್ಷಿಸುವಂಥ ಒಂದು ಮನಸ್ಸು ಬೇಕು. ನೀವೆಲ್ಲರೂ ಕೂಡ ನಮ್ಮ ಸುಳ್ಯಕ್ಕೆ ಬಂದು ದಸರಾವನ್ನು ಒಂದು ಅನುಭವಿಸುವಂಥ ಒಂದು ಮನಸ್ಸಿಗೆ ನೀವು ಬರಬೇಕು ಅಂತ ಒಂದು ಕಳಕಳಿಯ ಮನವಿಯೊಂದಿಗೆ ಗೌರವಾಧ್ಯಕ್ಷರಾಗಿ ನಮ್ಮ ಕಾಮತರು ಕೃಷ್ಣ ಕಾಮತರನ್ನು ಉತ್ಸವ ಸಮಿತಿಗೆ ಗೌರವಾಧ್ಯಕ್ಷರಾಗಿ ತಗೊಂಡಿದ್ದೇವೆ. ಪ್ರಧಾನ ಕಾರ್ಯದರ್ಶಿಯಾಗಿ ಸಂತೋಷ್ ಕುತ್ತಮಟ್ಟೆ ಅವರಿದ್ದಾರೆ. ಗಣೇಶ ಆಳ್ವರು ಅದರ ಕೋಶಾಧಿಕಾರಿಯಾಗಿದ್ದಾರೆ. ಉಳಿದಂತೆ ತಂಡಗಳು ನಾವು ಅಧ್ಯಕ್ಷರು ಎಲ್ಲ ಇರುವುದನ್ನೆಲ್ಲ ಈಗಾಗಲೇ ನೀವು ಹೇಳಿದಿರಿ. ಇದರಲ್ಲಿ ಚೆನ್ನಾಗಿ ನಾವು ತಗೊಂಡು ಹೋಗಬೇಕು ಅನ್ನೋಂಥ ಒಂದು ಆಲೋಚನೆ ಇದೆ. ಒಟ್ಟು ಇದರ ಜೊತೆ ಜೊತೆಯಲ್ಲೇ ಇನ್ನೊಂದು ಆಲೋಚನೆ ಅಂತ ಹೇಳಿದರೆ, ನಮ್ಮದು ಆ ಉತ್ಸವದ ಸಮಯದಲ್ಲಿ ಎಲ್ಲ ಮೈಸೂರಲ್ಲಿ ನೀವು ನೋಡ್ತಾ ಇದ್ದೀರಿ, ಮಂಗಳೂರಲ್ಲಿ ನೋಡ್ತಾ ಇದ್ದೀರಿ, ಆ ಮಟ್ಟಕ್ಕೆ ನಾವು ಹೋಗ್ಬೋದು ಈಗಲೇ ಅಂತಲ್ಲ. ನಮ್ಮ ಆಸೆ, ಕನಸು ಕಟ್ಟುವುದು ನಮ್ಮ ಒಂದು ಮನಸ್ಸದು. ಅದನ್ನು ಖಂಡಿತ ಏನಂತ ಹೇಳಿದರೆ ಒಂದು ಚೆನ್ನಾಗಿ ನಮ್ಮ ಒಂದು ನಗರದ ಒಂದು ಅಲಂಕಾರ ಆಗಬೇಕು. ಲೈಟಿಂಗ್ಸಲ್ಲಿ ಇರ್ಬೋದು ಅಥವಾ ಉಳಿದ ಬಂಡಿಂಗ್ಸ್ ಇರ್ಬೋದು, ತಳಿರು ತೋರಣ ಇರ್ಬೋದು, ಎಲ್ಲ ಇದರಿಂದಲೂ ಕೂಡ ಒಳ್ಳೆಯ ಒಂದು ಅಲಂಕಾರ ನಮ್ಮ ಇಡೀ ನಗರಕ್ಕಾಗಬೇಕು. ಮತ್ತು ವರ್ತಕ ಸಂಘದವರ ಎಲ್ಲ ವರ್ತಕ ಬಾಂಧವರ ಎಲ್ಲರನ್ನು ಕೂಡ ನಾವು ವಿಶ್ವಾಸಕ್ಕೆ ತಗೊಂಡು ಅವರ ಏನು ಅಂಗಡಿ ಇದೆ ಅದನ್ನೆಲ್ಲವನ್ನು ಕೂಡ ಒಂದು ವಿದ್ಯುತ್ ದೀಪಗಳಿಂದ ಒಂದು ಅಲಂಕಾರ ಮಾಡುವಂಥ ಒಂದು ಅವರಲ್ಲಿ ಒಂದು ನಮ್ಮ ಒಂದು ರಿಕ್ವೆಸ್ಟನ್ನು ನಾವು ಒಂದು ಇಡಬೇಕು. ಮತ್ತು ಆಗ ಆ ರೀತಿಯಲ್ಲಿ ಕೂಡ ನಮ್ಮ ದಸರಾದಲ್ಲಿ ಅವರನ್ನು ಪೂರ್ತಿಯಾಗಿ ತೊಡಗಿಸಿಕೊಳ್ಳುವಂಥ ಕೆಲಸ ಮಾಡಬೇಕು ಅನ್ನುವಂಥ ಒಂದು ದೊಡ್ಡ ಮನಸ್ಸಿದೆ. ಅದರೆಲ್ಲವನ್ನು ಕೂಡ ಇಲ್ಲಿ ಈ ಸಂದರ್ಭದಲ್ಲಿ ಅದೇ ಹೇಳ್ತಾ ಇದ್ದೇನೆ, ನಮ್ಮ ಸುಳ್ಯದ ಅತ್ಯಂತ ಪ್ರಮುಖರೆಲ್ಲರೂ ಕೂಡ ಈ ಸಮಿತಿಯಲ್ಲಿದ್ದಾರೆ. ನಾನು ಅದನ್ನು ಬೇಕಿದ್ದರೆ ಎಲ್ಲ ಉಪಾಧ್ಯಕ್ಷರು ಒಂದಷ್ಟು ಜನ ಇದ್ದಾರೆ, ಗೌರವ ಸಲಹೆಗಾರರಾಗಿ ಜಯಪ್ರಕಾಶ್ ರೈ ಅವರಿದ್ದಾರೆ, ಎನ್ ಎ ರಾಮಚಂದ್ರ ಅವರಿದ್ದಾರೆ, ವೆಂಕಪ್ಪ ಗೌಡ್ರು ಇದ್ದಾರೆ, ಅಕ್ಷಯ್ KC ಅವರಿದ್ದಾರೆ. ಇವರೆಲ್ಲರೂ ಕೂಡ ಈ 4 ಜನ ಇದಕ್ಕೆ ಗೌರವ ಸಲಹೆಗಾರರಾಗಿ, ಗೌರವ ಅಧ್ಯಕ್ಷರಾಗಿ ಕಾಮತ್ತರು, ಅಧ್ಯಕ್ಷರಾಗಿ ಇವರಿದ್ದಾರೆ. ಮತ್ತೊಂದಷ್ಟು ಪ್ರಮುಖ ಎಲ್ಲರೂ ಕೂಡ ಉಪಾಧ್ಯಕ್ಷರಾಗಿ ಒಂದು 15-18 ಜನ ಉಪಾಧ್ಯಕ್ಷರಾಗಿದ್ದಾರೆ. ಎಲ್ಲರ ಸಹಕಾರ, ನಿಮ್ಮೆಲ್ಲರ ಊರಿನವರ ಪೂರ್ಣವಾದಂತಹ ಸಹಕಾರ, ಇದನ್ನೆಲ್ಲವನ್ನು ಕೂಡ ನಾವು ಒಟ್ಟಿಗೆ ತೆಗೆದುಕೊಂಡು ಒಂದು ಸುಂದರವಾದಂಥ ಉತ್ಸವವನ್ನು ಈ ವರ್ಷ ಆಚರಿಸಬೇಕು ಅನ್ನೋ ಒಂದು ದೊಡ್ಡ ಆಸೆ ಇದೆ. ಇದಕ್ಕೆ ತಮ್ಮೆಲ್ಲರ ಪೂರ್ಣವಾದಂಥ ಸಹಕಾರ ಬೇಕು. ಅತ್ಯಂತ ಒಳ್ಳೆಯ ಸಲಹೆಗಳು ನಮಗೆ ಪೂರ್ತಿಯಾಗಿ ನಮಗೆ ಬೇಕಾಗ್ತದೆ. ಇನ್ನೂ ಕೂಡ ಉತ್ಸವವನ್ನು ಅದ್ಧೂರಿಯಿಂದ ಮತ್ತು ಚೆನ್ನಾಗಿ ತಗೊಂಡು ಹೋಗುವಂಥ ರೀತಿಯಲ್ಲಿ ಏನೇನು ಸಲಹೆಗಳಿದೆ ಅದೆಲ್ಲವೂ ಕೂಡ ನಮಗೆ ಖಂಡಿತ ಎಲ್ಲರಿಂದಲೂ ಬೇಕಾಗ್ತದೆ. ಮತ್ತು ಎಲ್ಲರೂ ಕೂಡ ಈ ಸಂಸ್ಥೆಗಳ ಮೇಲೆ, ನಮ್ಮ ಈ ಪದಾಧಿಕಾರಿಗಳ ಮೇಲೆ ಪ್ರೀತಿಯನ್ನಿಟ್ಟು ತಾವೆಲ್ಲರೂ ಕೂಡ ಬಂದು ಈ ಉತ್ಸವವನ್ನು ಯಶಸ್ವಿ ಮಾಡಬೇಕು ಅಂತೇಳಿ ನನ್ನಲ್ಲಿ ನಿಮ್ಮಲ್ಲಿ ಮಾಡುವಂಥ ಅತ್ಯಂತ ಕಳಕಳಿಯ ವಿನಂತಿ.
ಓಕೆ, ಇದು ಏನು ಅಂತ ಹೇಳಿದರೆ ಶಾರದಾಂಬ ಸೇವಾ ಸಮಿತಿಯ ಒಬ್ಬ ಅಧ್ಯಕ್ಷರಾಗಿ ಕಳೆದ ಹಲವಾರು ವರ್ಷಗಳಿಂದ ನಿರಂತರವಾಗಿ ತೊಡಗಿಸಿಕೊಂಡವರು ನಾರಾಯಣ್ ಕೆ ಕಡ್ಕ. ಅವರ ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಅವರು ಕೈ ಹಾಕಿದರೆ ಅಲ್ಲಿ ಹೊಸ ಆಲೋಚನೆಗಳು ಖಂಡಿತವಾಗಿ ಇರುತ್ತೆ ಅಂತ ಹೊಸ ಆಲೋಚನೆಗಳನ್ನು ಭಾಳಷ್ಟು ಬಿಚ್ಚಿಟ್ಟಿದ್ದಾರೆ. ಇನ್ನಷ್ಟು ಇರ್ಬೋದು, ಅದು ಮುಂದಿನ ದಿನಗಳಲ್ಲಿ ಕೂಡ ನಾವು ಅದನ್ನು ಕೇಳಿ ತಿಳ್ಕೊಳ್ಳೋಣ ಅಂತ ಹೇಳ್ತಾ ಮುಂದೆ ನಮ್ಮ ಟ್ರಸ್ಟ್ನ ಅಧ್ಯಕ್ಷರಾದಂಥ ನವೀನ್ ಚಂದ್ರ ಇವತ್ತು ಬೆಂಗಳೂರಿನಿಂದ ಈ ಕಾರ್ಯಕ್ರಮಕ್ಕೆ ಬೇಕಾಗಿ ಬಂದಿದ್ದಾರೆ. ಸೊ ಅವರ ಒಂದು ಮಾತುಗಳನ್ನ ಕೇಳೋಣ. ಹೇಳಿ ಸರ್, ಏನು ಹೇಳ್ತೀರಿ ಈ ಸಂದರ್ಭದಲ್ಲಿ?
ಸುಳ್ಯದ ನಾಗರಿಕರಿಗೆ ನಮಸ್ಕಾರ. ಈಗ ತಾನೇ ಅಧ್ಯಕ್ಷರು ಕಾರ್ಯಕ್ರಮದ ಬಗ್ಗೆ ಎಲ್ಲ ವಿವರಣೆಯನ್ನು ಕೊಟ್ಟಿದ್ದಾರೆ. ಈ ವರ್ಷದ ಒಂದು ವಿಶೇಷತೆ ಏನಂದರೆ, ಸರ್ ಹೇಳಿದಾಗೆ ಸುಳ್ಯದ ಪ್ರಮುಖರನ್ನೆಲ್ಲರನ್ನೂ ಸೇರಿಸಿ ಮಾಡಿದ ಒಂದು ದೊಡ್ಡ ತಂಡ. ಈ ದೊಡ್ಡ ತಂಡ ಇರುವಾಗ ನಾಗರಿಕರ ನಿರೀಕ್ಷೆಯು ತುಂಬ ದೊಡ್ಡದಾಗಿ ಇರ್ತದೆ.
ದೊಡ್ಡ ಮಟ್ಟದಲ್ಲಿ ಇರ್ತದೆ.
ಸೊ ಆ ನಿರೀಕ್ಷೆಗೆ ಯಾವುದೇ ರೀತಿಯ ನಿರಾಸೆ ಆಗದಂತೆ ನೋಡಿಕೊಳ್ಳುವಂಥ ಇದು ಒಂದು ನಮ್ಮ ಕೈಯಲ್ಲಿದೆ. ನಾವು ಅದನ್ನು ಮಾಡಿ ನಿಮ್ಮೆಲ್ಲರನ್ನು ಬಹಳ ವಿಜೃಂಭಣೆಯಿಂದ ನಾಡಹಬ್ಬ ದಸರಾ, sullia ದಸರಾವನ್ನು ಆಚರಿಸುವಂತೆ ನಿಮ್ಮೆಲ್ಲ ಸಹಕಾರವನ್ನು ಕೇಳಿಕೊಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ.
ಎಸ್, ಇದು ಟ್ರಸ್ಟ್ ಅಧ್ಯಕ್ಷರಾದಂಥ ನವೀನ್ ಚಂದ್ರ ಅವರ ಒಂದು ಕಲ್ಪನೆ. ಅವರು ಹೇಳಿದರು, ದೊಡ್ಡವರನ್ನು ಸೇರಿಸಿಕೊಂಡು ಒಂದು ಕಮಿಟಿ ಆಗಿದೆ, ಹಾಗಿರಬೇಕಾದ್ರೆ ದೊಡ್ಡ ಮಟ್ಟದ ಕಾರ್ಯಕ್ರಮಗಳು ಕೂಡ ಖಂಡಿತವಾಗಿ ನಡೀತದೆ, ಅದು ಖಂಡಿತವಾಗಿ ಕೂಡ ಆಗ್ತದೆ. ಯಾಕೆ ಅಂತ ಹೇಳಿದರೆ ಅವರು ಕೂಡ ಅದಕ್ಕೆ ಒಳ್ಳೆಯ ರೀತಿಯ ಸಪೋರ್ಟ್ ಮಾಡುವವರು. ಈಗ ನಮ್ಮ ಜೊತೆ ಇನ್ನೊಬ್ಬರು ಇದ್ದಾರೆ, ಇವರು ಗೋಕುಲ್ ದಾಸ್. ಗೋಕುಲ್ ದಾಸ್ ಅಂತ ಹೇಳಿದರೆ ಕಳೆದ 50 ವರ್ಷಗಳಿಂದಲೂ ಆ ಸೇವಾ ಸಮಿತಿಯಲ್ಲಿ, ಶಾರದಾಂಬ ಸೇವಾ ಸಮಿತಿಯಲ್ಲಿ ತೊಡಗಿಸಿಕೊಂಡವರು. ಅಲ್ಲಿ ದಸರಾ ಉತ್ಸವದ ಆ ಕಾರ್ಯಕ್ರಮದಲ್ಲಿ ಗೋಕುಲ್ ದಾಸ್ ಇಲ್ಲ ಅಂತ ಆದರೆ ಅದು ಖಂಡಿತವಾಗಿ ಅಪೂರ್ಣ ಅಂತ ಅನಿಸ್ತದೆ. ಯಾಕೆಂತ ಹೇಳಿದರೆ ಯಾವುದೇ ಕಾರ್ಯಕ್ರಮ ಆಗೋದಿದ್ರೂ ಕೂಡ ಅಲ್ಲಿ ಮುಂಚೂಣಿಯಲ್ಲಿ ನಿಂತವರು. ಅಷ್ಟು ಮಾತ್ರ ಅಲ್ಲ, S6 ಅನ್ನುವಂಥ ಒಂದು ಹೆಸರು ಬರಬೇಕಾದ್ರೂ ಕೂಡ ಅದಕ್ಕೆ ಒಂದು ಕಾರಣಕರ್ತರು ಅಂತ ಹೇಳ್ಬೋದು. ಸೊ ಇವತ್ತು ಗೌರವಾಧ್ಯಕ್ಷ ಸ್ಥಾನದಲ್ಲಿದ್ದಾರೆ. ಇಷ್ಟು ವರ್ಷಗಳಿಂದ ನಿರಂತರವಾಗಿ ಇದರಲ್ಲೇ ತೊಡಗಿಸಿಕೊಂಡಿದ್ದೀರಿ. ಈ ವರ್ಷ ಒಂದು ವಿಶಿಷ್ಟವಾಗಿ, ಅಂದರೆ ನಾರಾಯಣ್ ಸರ್ ಹೇಳಿದಾಗೆ ಒಂದು ಕಮಿಟಿಯನ್ನೇ ಬದಲಾವಣೆ ಮಾಡಿಕೊಂಡು ಈ ಸುಳ್ಯದಲ್ಲಿರುವಂಥ ಪ್ರಮುಖರನ್ನು ಸೇರಿಸಿಕೊಂಡು ಈ ಕಾರ್ಯಕ್ರಮದ ಆಯೋಜನೆಗೆ ಇಳಿದಿದ್ರಿ. ಹೇಗೆ ಅನಿಸ್ತಾ ಇದೆ? ಮತ್ತು ಇನ್ನೊಂದು ಪಾಯಿಂಟ್ ಏನು ಅಂತ ಹೇಳಿದರೆ S6 ಇದರ ಬಗ್ಗೆ ಒಂದು ಹೇಳಿಬಿಡಿ ಅಷ್ಟೇ.
ಸಮಸ್ತ sullia ನಾಡಿನ ಜನತೆಗೆ ಸಾರ್ವಜನಿಕ ಶ್ರೀ ಶಾರದಾಂಬಾ ಸೇವಾ ಸಮಿತಿಯ ಆಶ್ರಯದಲ್ಲಿ ನಡೆತಕ್ಕಂಥ 53ನೇ ವರ್ಷದ ಶ್ರೀ ಶಾರದಾಂಬಾ ಉತ್ಸವ sullia ದಸರಾ ಮಹೋತ್ಸವಕ್ಕೆ ತಮಗೆಲ್ಲರಿಗೂ ನಾನು ಮೊದಲನೇದಾಗಿ ಶುಭ ಹಾರೈಕೆಯನ್ನು ಮಾಡುತ್ತಾ, ಈಗಾಗಲೇ ನಮ್ಮ ವಿವಿಧ ಸಮಿತಿಯ ಪದಾಧಿಕಾರಿಗಳು, ಅಧ್ಯಕ್ಷರುಗಳು ತಮ್ಮ ಮನಸ್ಸಲ್ಲಿರತಕ್ಕಂಥ ಕಾರ್ಯಕ್ರಮದ ಬಗ್ಗೆ ಸವಿಸ್ತಾರವಾಗಿ ತಮ್ಮ ಮುಂದೆ ಇಟ್ಟಿದ್ದಾರೆ. ಒಬ್ಬ ಸಮಿತಿಯ, ಶಾರದಾಂಬಾ ಸಮಿತಿಯ ಗೌರವಾಧ್ಯಕ್ಷನಾಗಿ ಈಗಾಗಲೇ ನನ್ನ ಆತ್ಮೀಯರು ಹೇಳಿದಂತೆ 50 ವರ್ಷಗಳ ಅನುಭವ ನನಗೆ ಇರುವ ಕಾರಣ 3 ಸಮಿತಿಗಳನ್ನು ನಾವು ರಚನೆಯನ್ನು ಮಾಡಿ ಶಾರದಾಂಬಾ ಸೇವಾ ಸಮಿತಿಯ ಜೊತೆ ಸೇರಿಸಿ ಈ ಹಬ್ಬವನ್ನು ನಾಡಿನಾದ್ಯಂತ ಆಚರಣೆ ಮಾಡೋಕ್ಕೂ ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ಮಾಡಬೇಕು ಎಂಬ ದೃಷ್ಟಿಯಲ್ಲಿ ಕ್ಷೇತ್ರದ ಶಾಸಕರ ಒಂದು ಅಧ್ಯಕ್ಷತೆಯಲ್ಲಿ ದಸರಾ ಸಮಿತಿಯನ್ನು ನಾವು ರಚನೆ ಮಾಡಿದ್ದೇವೆ. ಅದೇ ರೀತಿ ಈ ವರ್ಷ ಒಂದು ವಿಶೇಷ ಅಂತ ಹೇಳಿದರೆ, ಹಲವಾರು ವರ್ಷಗಳಿಂದ ಸುಳ್ಯದ ಮಹಾಜನತೆ ಈ ಕಾರ್ಯಕ್ರಮಕ್ಕೆ ಕೈ ಜೋಡಿಸ್ತಾ ಇದ್ದಾರೆ. ಆದರೆ ಅವರನ್ನೆಲ್ಲ ಒಟ್ಟು ಸೇರಿಸಿ ಈ ಕಾರ್ಯಕ್ರಮವನ್ನು ಮುಂದುವರಿಸಬೇಕು ಅಂತೇಳಿ ಒಂದು ಇಚ್ಛೆ ನಮ್ಮಲ್ಲಿತ್ತು. ಈ ವರ್ಷ ಅದು ಕೈಗೂಡಿ ಬಂದಿದೆ. 53ನೇ ವರ್ಷಕ್ಕೆ ನಮ್ಮ ಸಮಿತಿಯಲ್ಲಿ ಈ ಮುಂದೆ ಕೆಲಸ ಮಾಡಿರ್ತಕ್ಕಂಥ ಪದಾಧಿಕಾರಿಗಳಿರ್ಬೋದು, ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಹಕಾರ ಕೊಡತಕ್ಕಂಥ ಕೊಡುಗೈ ದಾನಿಗಳಿರ್ಬೋದು, ಅವರನ್ನೆಲ್ಲ ಒಟ್ಟು ಸೇರಿಸಿ ಒಂದು ಉತ್ಸವ ಸಮಿತಿಯನ್ನು ರಚನೆ ಮಾಡಿ ಈ ನಾಡಿನ ಜನತೆಗೆ ಶಾರದಾಂಬಾ ಸೇವಾ ಸಮಿತಿಯ ಆಶ್ರಯದಲ್ಲಿ ಧಾರ್ಮಿಕ ವೈದಿಕ ಕಾರ್ಯಕ್ರಮಗಳ ಜೊತೆಗೆ ಮನರಂಜನಾ ಕಾರ್ಯಕ್ರಮವನ್ನು ಸಹ ರಾಜ್ಯ ಮಟ್ಟದಲ್ಲಿ ನಡೆತಕ್ಕಂಥ ಕಾರ್ಯಕ್ರಮವನ್ನು ನಮ್ಮ ಈ ಸಮಿತಿಯಲ್ಲಿ ಈ ವರ್ಷದಿಂದ ಪ್ರಾರಂಭ ಮಾಡಬೇಕು ಅಂತೇಳಿ ನಮ್ಮೆಲ್ಲರ ಇಚ್ಛೆ. ಈ ವೇದಿಕೆಯಲ್ಲಿ ತಮ್ಗೆ ಗೊತ್ತಿದ್ದಂತೆ ಹಲವಾರು ಚಲನಚಿತ್ರ ಕಲಾವಿದರು, ಹಿನ್ನೆಲೆ ಗಾಯಕರು ತಮ್ಮ ಕಲಾ ಪ್ರತಿಭೆಯನ್ನು ಪ್ರದರ್ಶನ ಮಾಡಿದಂಥ ವೇದಿಕೆ ಶಾರದಾಂಬಾ ಸೇವಾ ಸಮಿತಿ. ಈ ಸಮಿತಿಗೆ X6 ಅಂತೇಳಿ ಬರಲಿಕ್ಕೆ ಕಾರಣ ಅಂತೇಳಿದರೆ, ಇದೊಂದು ಸಾರ್ವಜನಿಕ ಸಂಸ್ಥೆ ಪ್ರಾರಂಭವಾದ 1972ರಲ್ಲಿ. ಇದು ಕೇವಲ ಶ್ರೀರಾಮಪೇಟೆಯಲ್ಲಿ 6 ಜನ ಸದಸ್ಯರು, K N Tailor, K V Kamath, Balakrishna Maril, ಮೊಹಮ್ಮದ್ ಕುಂಞಿ ಮತ್ತು ಲಾರೆನ್ಸ್ ಡಿಸೋಜ ಇಂಥವರು ಸೇರಿ ಮಾಡಿದಂಥ ಒಂದು ಸಮಿತಿ. ಇದಕ್ಕೆ X6 ಅಂತೇಳಿ ಹೆಸರು ಕೊಟ್ಟವರು ನಮ್ಮ ಸಾಹಿಬ್ ಮಾಸ್ಟ್ರ ಮಗ ನೂರು ಅಂತೇಳಿ ಅವರು ವಿದೇಶದಲ್ಲಿದ್ದವರು. ಆ ಒಂದು ಸಂದರ್ಭದಲ್ಲಿ ನಮಗೆ ಸುಳ್ಯದಲ್ಲಿ ಒಂದು ಗಲಾಟೆ ಆಯಿತು, ಕಲ್ಲಡ್ಕದಂಥ ಒಂದು ಗಲಾಟೆ ನಮ್ಗೆ ಗೊತ್ತಿರ್ಬೋದು. ಆಗ ನಮ್ಮ ಮೂರ್ತಿಯನ್ನು ಮಾಡ್ತಕ್ಕಂಥ ವ್ಯಕ್ತಿ ಶಾಂತರಾಮ್ ಕಲ್ಲಡ್ಕ ಅವರು ಆ ಗಲಾಟೆಯಲ್ಲಿದ್ದ ಕಾರಣ ಅವರನ್ನು ಜೈಲಿಗೆ ಹಾಕಿದಂಥ ಸಂದರ್ಭದಲ್ಲಿ ನಮ್ಮ ಶಾರದಾ ವಿಗ್ರಹ ಅರುಣಾ ಥಿಯೇಟ್ರಲ್ಲಿ ನಾವು ಮಾಡ್ತಾಯಿದ್ದೆವು. ಅಲ್ಲಿಂದ ತಂದು ಅದಕ್ಕೆ ದೃಷ್ಟಿ ಕೊಡತಕ್ಕಂಥ ಕೆಲಸಕ್ಕೆ ಇಲ್ಲಿ ಯಾವುದೇ ಆರ್ಟಿಸ್ಟ್ಗಳಿಲ್ಲದಂಥ ಸಂದರ್ಭದಲ್ಲಿ ಈ ನೂರ್ ಮೊಹಮ್ಮದ್ ಆರ್ಟಿಸ್ಟ್ ಆಗಿದ್ದರು. ಅವರು ಅದಕ್ಕೆ ದೃಷ್ಟಿಯನ್ನು ಕೊಟ್ಟು ಈ ಸಮಿತಿಗೆ ಸಾರ್ವಜನಿಕ ಶ್ರೀ ಶಾರದಾಂಬ ಸೇವಾ ಸಮಿತಿ X6 ಅಂತೇಳಿ ಕೊಟ್ಟರು. X6 ಅಂದರೆ ಇದರ ಎಲ್ಲ ಧಾರ್ಮಿಕ ಕ್ಷೇತ್ರದಲ್ಲಿರತಕ್ಕಂಥ ನಾಯಕರುಗಳು ಸೇರಿ ಮಾಡಿರ್ತಕ್ಕಂಥ ಒಂದು ಸಮಿತಿ. ಜಾತ್ರೋತ್ಸವದ ಚೆನ್ನಕೇಶವ ದೇವಸ್ಥಾನದ ಮುಂಭಾಗದಲ್ಲಿ ಒಂದು ವಿಜೃಂಭಣೆಯಲ್ಲಿ ಆಚರಣೆ ಮಾಡಬೇಕಂತ ದೃಷ್ಟಿಯಲ್ಲಿ ಒಂದು ಬೃಹತ್ತಾದ ಮಳೆಗಾಲದಲ್ಲಿ ಬಂದಂಥ ಭಕ್ತಾಭಿಮಾನಿಗಳಿಗೆ ಸಮಸ್ಯೆ ಆಗಬಾರ್ದು ಅಂತ ದೃಷ್ಟಿಯಲ್ಲಿ ಶೀಟಿನ ಚಪ್ಪರವನ್ನು ನಮ್ಮದೇ ಸಮಿತಿಯ ಆಶ್ರಯದಲ್ಲಿ ನಾವು ತಯಾರು ಮಾಡಿದಂಥ ಚಪ್ಪರವನ್ನು ಅಳವಡಿಸಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಇದರ ಜೊತೆಗೆ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷ ಗ್ರಾಮ ಮಟ್ಟದಲ್ಲಿರತಕ್ಕಂಥ ಪುಟಾಣಿಗಳಿಗೆ ನಾವು ಅಕ್ಷರಾಭ್ಯಾಸವನ್ನು ಮಾಡ್ತೇವೆ. ವರ್ಷಕ್ಕೆ ಸುಮಾರು 100ರಿಂದ 150 ವಿದ್ಯಾರ್ಥಿ ಪುಟಾಣಿಗಳು ಅಲ್ಲಿ ಅಕ್ಷರ ಅಭ್ಯಾಸದ ಜ್ಞಾನವನ್ನು ಪಡ್ಕೊಂಡು ಶಾರದಾ ಸನ್ನಿಧಿಯಲ್ಲಿ ಮಾಡತಕ್ಕಂಥ ಮಹತ್ತರವಾದಂಥ ಒಂದು ಕಾರ್ಯಕ್ರಮ ಅಕ್ಷರಾಭ್ಯಾಸ. ಈ ಅಕ್ಷರಾಭ್ಯಾಸದಲ್ಲಿ ಕಲಿತಂಥ ವಿದ್ಯಾರ್ಥಿಗಳು ಇವತ್ತು KVGಯಲ್ಲಿ ಇಂಜಿನಿಯರಿಂಗ್ ಆಗಿ ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇದೆಲ್ಲ ನಮಗೆ ನೋಡುವಾಗ ಬಹಳ ಸಂತೋಷ ಆಗ್ತದೆ. ದೇವಸ್ಥಾನದಲ್ಲಿ ನಡೀತಕ್ಕಂಥ ಕಾರ್ಯಕ್ರಮಕ್ಕೂ ಇದು ಸಾರ್ವಜನಿಕವಾಗಿ ನಡೀತಕ್ಕಂಥ ಧಾರ್ಮಿಕ ಕಾರ್ಯಕ್ರಮಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ. ಯಾಕೆ ಅಂತೇಳಿದರೆ ದೇವರ ಸ್ಥಾನದಲ್ಲಿ ಅಲ್ಲಿ ಬ್ರಾಹ್ಮಣರು ಭಟ್ರಿಗೆ ಮಾತ್ರ ಪೂಜೆ ಮಾಡತಕ್ಕಂಥ ವ್ಯವಸ್ಥೆ ದೇವರ ಹತ್ತಿರ. ಆದರೆ ಸಾರ್ವಜನಿಕ ಇದರಲ್ಲಿ ಆ ರೀತಿ ಇಲ್ಲ. ನಾವು ಮಾಡಿದಂಥ ಶಾರದೆಯ ಪ್ರತಿಷ್ಠೆಯನ್ನು ಮಾಡಿ ಪ್ರತಿಷ್ಠೆಯನ್ನು ಮಾಡತಕ್ಕಂಥ ಸಂದರ್ಭದಲ್ಲಿ ಆ ಶಾರದೆಯನ್ನು ನಮ್ಮ ಸಮಿತಿಯ ಪದಾಧಿಕಾರಿಗಳು ತಂದು ನಮ್ಮ ಅರ್ಚಕರಿಗೆ ಹಸ್ತಾಂತರ ಮಾಡ್ತಾರೆ. ಅರ್ಚಕರು 9 ದಿನ ಆ ಕಾರ್ಯಕ್ರಮ ಆದ ನಂತರ ಶೋಭಾಯಾತ್ರೆ ದಿನ ನಮ್ಮ ಕಾರ್ಯಕರ್ತರಿಗೆ ಪುನಃ ವಿಸರ್ಜನೆ ಮಾಡಿಕೊಡ್ತಾರೆ. ಅಲ್ಲಿಂದ ನಾವು ಶಾರದೆಯನ್ನು sullia ನಗರದ ಪ್ರಮುಖ ಬೀದಿಗಳಲ್ಲಿ ಕರ್ಕೊಂಡೋಗಿ ವಿಜೃಂಭಣೆಯ ಮೆರವಣಿಗೆಯನ್ನು ಮಾಡ್ತೇವೆ. ಸ್ಥಳೀಯವಾಗಿರ್ತಕ್ಕಂಥ ಸಂಘ ಸಂಸ್ಥೆಗಳ ಸಹಕಾರವನ್ನು ಸಹ ನಮಗೆ ಕೊಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಇದು ಹೆಚ್ಚಿನ ರೀತಿಯಲ್ಲಿ ಸುಳ್ಯದಲ್ಲಿ ಈ ಹಬ್ಬ ಆಚರಣೆ ಮಾಡೋಕಂದ್ರೆ ಒಂದು ಇಚ್ಛೆ ನಮ್ಮಲ್ಲಿ ಇತ್ತು. ಅದಕ್ಕೆ ಶ್ರೀಯುತರಾದ KVG ವಿದ್ಯಾಸಂಸ್ಥೆಯ ಮಹಾನುಭಾವರಾದಂಥ ನಮ್ಮೆಲ್ಲರೂ ಆತ್ಮೀಯರಾದಂಥ ಡಾಕ್ಟರ್ ಲೀಲಾಧರ್ ಸರ್ ಈ ವರ್ಷದ ಉತ್ಸವ ಸಮಿತಿಯ ಅಧ್ಯಕ್ಷರಾಗಿ ನಾವು ಅವರನ್ನು ತೀರ್ಮಾನ ಮಾಡಿ ಆಯ್ಕೆ ಮಾಡಿದ್ದೇವೆ. ಬಹಳ ಸಂತೋಷದಿಂದ ನಮ್ಮೆಲ್ಲ ಯುವಕರ ಜೊತೆ ಕೈ ಜೋಡಿಸಿ ಈ ಕಾರ್ಯಕ್ರಮದ ಅಣಿಯಾಗಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತೇಳಿ ಸಮಸ್ತ ನಾಡಿನ ಜನರ ಪರವಾಗಿ ನಾನು ತಮ್ಮಲ್ಲಿ ವಿಜ್ಞಾಪನೆ ಮಾಡುತ್ತಾ, ನಮ್ಮ ಸಮಿತಿಯ ಜಂಟಿ ಶಾರದಾಂಬ ಸಮೂಹ ಸಮಿತಿಯ ಎಲ್ಲ ಪದಾಧಿಕಾರಿಗಳಿಗೆ ನಿಮ್ಮೆಲ್ಲರ ಸಹಕಾರವನ್ನು ಬಯಸ್ತಾ ಈ ಕಾರ್ಯಕ್ರಮದಲ್ಲಿ ನಿಮ್ಮ ಎಲ್ಲರ ಮನೆಯ ಮಕ್ಕಳು ಸಮೇತ ನಮ್ಮ ಅಧ್ಯಕ್ಷರು ಉತ್ಸವ ಸಮಿತಿ ಅಧ್ಯಕ್ಷ ಹೇಳಿದಂತೆ ಪ್ರತಿಯೊಬ್ಬರು ಮನೆಯವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮಗೆಲ್ಲರಿಗೂ ಆಶೀರ್ವಚನ ಮಾಡಿ ನಮಗೆ ಸಹಕಾರವನ್ನು ನೀಡಬೇಕಂತ ತಮ್ಮಲ್ಲಿ ಕೇಳಿಕೊಳ್ಳುತ್ತಾ ಈ ಒಂದು ಸಂದರ್ಭದಲ್ಲಿ ಈ ಸುದ್ದಿ ಚಾನಲ್ನ ಮುಂದೆ ನಮಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದೀರಾ. ಈ ನಾಡಿನ ಸಮಸ್ತ ಜನರಿಗೆ ಈ ಚಾನಲ್ ಮುಖಾಂತರ ನಮ್ಮ ದಸರಾ ಮಹೋತ್ಸವದ ಪ್ರಚಾರ ಮನೆ ಮನೆಗೆ ವಿಸ್ತಾರವಾಗಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ನನ್ನ ಮಾತನ್ನು ಕೊನೆಗೊಳಿಸ್ತಾ ಜೈ ಹಿಂದ್.
ಎಸ್, ಇದು ಎಸ್.ಸಿಕ್ಸ್ನ ಬಗ್ಗೆ ಹೇಳಿದಂಥ ಗೋಕುಲ್ ದಾಸ್ರವರು. ಇಲ್ಲಿ ಕೂಡ ಹಾಗೆ ಅವತ್ತು 1972ರಲ್ಲಿ 6 ಮಂದಿ ಸ್ಥಾಪನೆ ಮಾಡಿದಂಥ ಸಮಿತಿ, ಇವತ್ತು ಕೂಡ ಹಾಗೆ 6 ಮಂದಿ ಘಟಾನುಘಟಿಗಳು ನಮ್ಮ ಸ್ಟುಡಿಯೋದೊಳಗೆ ಬಂದಿದ್ದೀರಿ. ತಾವು ಕೂಡ 6 ಜನ ಇದ್ದೀರಿ. ಎಸ್.ಸಿಕ್ಸ್ಗೆ ಸಂಪೂರ್ಣವಾದಂಥ ಅರ್ಥ ಇವತ್ತು ಸಿಕ್ಕಿದೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಏನೇ ಇರಲಿ, ಇವತ್ತು ಮಾಡಿಕೊಂಡಂಥ ಈ ಸಮಿತಿಯ ಮೂಲಕ ಈ ವರ್ಷದ 2024ರ ಈ ಒಂದು ದಸರಾ ಉತ್ಸವ ಬಹಳಷ್ಟು ವಿಜೃಂಭಣೆಯಾಗಿ ಜರುಗುವುದರಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ ಅಂತ ಕೂಡ ನಮಗೆ ತಿಳ್ಕೊಂಡಂಥ ವಿಚಾರ. ಇಷ್ಟು ಹೊತ್ತು ನಮ್ಮ ಜೊತೆ ಈ ಒಂದು ಕಾರ್ಯಕ್ರಮದ ಬಗ್ಗೆ ಮತ್ತು ನಿಮ್ಮ ಸಮಿತಿಯ ಬಗ್ಗೆ ನಮ್ಮ ಜೊತೆ ಹಂಚಿಕೊಂಡಂಥ ಗೋಕುಲ್ದಾಸ್ರವರಿಗೆ, ಡಾಕ್ಟರ್ ಲೀಲಾಧರ್ ಸರ್ ಅವರಿಗೆ, ನಾರಾಯಣ್ ಸರ್ ಅವರಿಗೆ, ನವೀನ್ ಸರ್ ಅವರಿಗೆ, ಹಾಗೆ ರಾಜು ಪಂಡಿತ್ ಸರ್ ಅವರಿಗೆ, ಹಾಗೆ ಸತೀಶ್ ಸರ್ ಅವರಿಗೆ ಎಲ್ಲರಿಗೂ ಕೂಡ ನಮ್ಮ ಆತ್ಮೀಯ ವಂದನೆಗಳ ಸಹಿತ ಸರ್, ಏನು ಶಾರದಾಂಬಾ ಸೇವಾ ಸಮಿತಿಯ ಮೂಲಕ ನಡೆಯುವಂಥ 2000 ದಸರಾ ಉತ್ಸವದಲ್ಲಿ ತಾವುಗಳು ಕೂಡ ಈಗಾಗಲೇ ಅವರು ಹೇಳಿದಂತೆ ಪ್ರತಿಯೊಂದು ಗ್ರಾಮದಿಂದ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಕೈಜೋಡಿಸುವ ಮೂಲಕ ನಮ್ಮ ಸುಳ್ಯದ ಹಬ್ಬವನ್ನು ಅತ್ಯಂತ ವಿಜೃಂಭಣೆಯಿಂದ ಯಶಸ್ವಿಯಾಗಿ ನಡೆಸಲಿಕ್ಕೆ ತಾವೆಲ್ಲರೂ ಕೈಜೋಡಿಸಬೇಕು, ಸಹಕಾರವನ್ನು ನೀಡಬೇಕು ಅಂತ ಕೂಡ ಚಾನಲ್ ಮೂಲಕ, ಈ ವಾಹಿನಿಯ ಮೂಲಕ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ, ಕ್ಯಾಮ್ರಾ ಪರ್ಸನ್ ರಕ್ಷಿತ್ ಜೊತೆ ವರದಿಗಾರ ಕೃಷ್ಣ ಬೆಟ್ಟ ಇವರ ಸಹಕಾರದೊಂದಿಗೆ ಶಿವಪ್ರಸಾದ್ ಆಲೆಟ್ಟಿ, ಸುದ್ದಿ channel, Sullia. Thank you.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು 7 ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.